ಕತ್ತಿಯಂಗ ಕುಣಿಯಬ್ಯಾಡ, ಸುಮ್ಮನೆ ಹೋಗ.
ಹೌದಾ? ಸುಮ್ಮನೆ ಹೋಗ ಮಡಗಿ.
ಕತ್ತಿ ಹಂಗ ಹಾಡಬ್ಯಾಡ, ಸುಮ್ಮನೆ ಹೋಗ.
ವಾ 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 ವಾ.
ಹಾಡಕ ಕಲಿಸಾರ ಯಾರ ನಿಮಗ? ಹಾಡೋದಕ್ಕ ಕಲಿಸಾರ ಯಾರ ನಿಮಗ?
ಕತ್ತಿಯಂಗ ಕುಣಿಬ್ಯಾಡ ಸುಮ್ಮ ಹೋಗ. ಕತ್ತಿಯಂಗ ಕುಣಿಬ್ಯಾಡ ಸುಮ್ಮ ಹೋಗ. ಹಾಡಕ ಕಲಿಸಾರ ಯಾರ ನಿನಗ? ಹಾಡಕ ಕಲಿಸಾರ ಯಾರ ನಿನಗ?
ಏ ಹಾಡೋದಕ್ಕ ಬಂದಾಳ ಕಟ್ಟಿಕೊಂಡು ಗ್ಯಾಂಗ, ಕೆಣಕ ಬ್ಯಾಡ ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗ. ಏ ಎಷ್ಟೋ ಮಂದಿ, ಎಷ್ಟೋ ಮಂದಿ ಆಗಿ ಹೋಗ್ಯಾರ ನನ್ನ ತಳಗ.
ಎಷ್ಟು ಮಂದಿ ಹುಡುಗಿ, ಎಷ್ಟು ಮಂದಿ, ಎಷ್ಟು ಮಂದಿ ಆಗಿ ಹೋಗ್ಯಾರ ನನ್ನ ಕೆಳಗ.
ಎಷ್ಟು ಮಂದಿ ಆಗಿ ಹೋಗ್ಯಾರ ನನ್ನ ಕೆಳಗ. ಪಾವರತ್ರ ಶಡ್ಡ ಹೊಡೆದ ಹಾಡ ಈಗ, ಪಾವರತ್ರ ಶಡ್ಡ ಹೊಡೆದ ಹಾಡ ಈಗ.
ಹೌದು. ಕತ್ತಿಯಂಗ ಕುಣಿಬ್ಯಾಡ ಸುಮ್ಮ ಹೋಗ. ಕತ್ತಿಯಂಗ ಕುಣಿಬ್ಯಾಡ ಸುಮ್ಮ ಹೋಗ. ಎಲ್ಲ ಕಚರ ಹೇಳಿ ದೈವದಾಗ, ಹಾಡು ಹೇಳ ಹುಡುಗಿನೇ ದೈವದಾಗ.
ಹಾಡಕ ಬಂದಾಳ ಕಟ್ಟಿಕೊಂಡು ಗ್ಯಾಂಗ, ನನ್ನ ಕೆಣಕ ಬ್ಯಾಡ ಹುಡುಗಿ ಸುಮ್ಮನೆ ಹೋಗ. ಏ ಎಷ್ಟೋ ಮಂದಿ, ಎಷ್ಟೋ ಮಂದಿ ಆಗ್ಯಾರ ನನ್ನ ಕೆಳಗ.
ಏನ್ ಮಾಡ್ಯಾರ? ಎಷ್ಟು ಮಂದಿ ನಡಿ, ಎಷ್ಟ ಮಂದಿ ಹುಡುಗಿ ಎಷ್ಟ ಮಂದಿ ಆಗ್ಯಾರ ನನ್ನ ಕೆಳಗ.
ಎಷ್ಟು ಮಂದಿ ಆಗ್ಯಾರ ನಮ್ಮ ಕೆಳಗ. ಪಾವರಿದರ ಶಟ್ಟ ಹೊಡೆದ ಹಾಡ ಈಗ.
ಹೌದಾ?
ಪಾವರಿದರ ಶಟ್ಟ ಹೊಡೆದ ಹಾಡ ಈಗ.
ಏ ಕತ್ತಿ ಹಂಗ ಕುಣಿಬ್ಯಾಡ ಸುಮ್ಮ ಹೋಗ.
ಏ
ಕತ್ತಿ ಹಂಗ ಕುಣಿಬ್ಯಾಡ ಸುಮ್ಮ ಹೋಗ. ಯಾರ ಕಲ್ಚಾರ ಹುಡುಗಿ ದೈವದಾಗ, ಯಾರ ಕಲ್ಚಾರ ಹೇಳ ಹುಡುಗ ದೈವದಾಗ.
ಏ ಸೃಷ್ಟಿ ಮಾಡಕ ಹುಡುಗಿ ಎಲ್ಲ ನೆಲದ ಸಂಗ. ನಮ್ಮ ಸಪ್ಪ ಸೃಷ್ಟಿ ಮಾಡ್ಯಾನ ಕೇಳ ಚಂದಂಗ. ಏ ಸೃಷ್ಟಿ ಮಾಡಕ ಹುಡುಗಿ ಎಲ್ಲ ನೆಲದ ಸಂಗ. ನಮ್ಮಪ್ಪ ಸೃಷ್ಟಿ ಮಾಡ್ಯಾನ ಕೇಳ ಚಂದಂಗ. ಆ ಹಾಡಿಕೆ ಹುಡುಗಿ ಹಾಡಿಕೆ ಹಾಡಿಕೆ ಅಂದ್ರ ಬಾಳ ಕೆಟ್ಟ ಗುಂಗ.
ಹಾಡಕ್ಕೆ ಅಂದ್ರ ಬಾಳ ಕೆಟ್ಟ ಗುಂಗ.
ಹಾಡಿಕೆ ಅಂದ್ರ ಬಾಳ ಕೆಟ್ಟ ಗುಂಗ. ಹಾಡ ಕೇಳಿದ್ರ ಬೆಟ್ಟಂಗ ಆಗಬೇಕ ದಿಂಗ. ಹಾಡ ಕೇಳಿದ್ರ ಬೆಟ್ಟಂಗ ಆಗಬೇಕು ದಿಂಗ.
ಏ ಕತ್ತಿಯಾಗ, ಏ ಕತ್ತಿಯಾಗ, ಕತ್ತಿಯಾಗ ಕುಣಿಬ್ಯಾಡ ಸುಮ್ಮ ಹೋಗ. ಕತ್ತಿಯಾಗ ಕುಣಿಬ್ಯಾಡ ಸುಮ್ಮ ಹೋಗ. ಯಾರ ಕಚರ ಹೇಳಲೆ ಹೆಂಗ, ಯಾರ ಕಚರ ಹುಡುಗಿ ಕೇಳಲಿಲ್ಲ ಹೆಂಗ.
ಏ ಬ್ರಹ್ಮದೇವರ ಸೃಷ್ಟಿ ಮಾಡ್ಯಾನ ಹೇಳ್ತೇನೆ ಈಗ. 8 ವರ್ಷ 6 ತಿಂಗಳು ತುಂಬಿತ್ತ ಅವಾಗ. ಏ ಬ್ರಹ್ಮದೇವರ ಸೃಷ್ಟಿ ಮಾಡ್ಯಾನ ಕೇಳ ಚಂದಂಗ. 8 ವರ್ಷ 6 ತಿಂಗಳು ತುಂಬಿತ್ತ ಅವಾಗ. ಏ ಬಾಲಕ ಅಂದ್ರ ಬ್ರಹ್ಮ ದೇವಗ ಆಗ.
ಬಾಲಕ ಅಂದ್ರ ಬ್ರಹ್ಮದೇವಗಾಗ.
ಬಾಲಕ ಅಂದ್ರ ಬ್ರಹ್ಮ ದೇವಗ ಆಗ. ಸೃಷ್ಟಿ ಮಾಡಕ ಕೊಡುಗೆ ಎಲ್ಲ ನಿನ್ನ ಸಂಗ. ಸೃಷ್ಟಿ ಮಾಡಕ ಕೊಡುಗೆ ಎಲ್ಲ ನಿನ್ನ ಸಂಗ.
ಏ ಕತ್ತಿಯಾಗ ಕುಣಿಬ್ಯಾಡ ಸುಮ್ಮ ಹೋಗ.
ಕತ್ತಿಯಾಗ ಕುಣಿಯ ಬ್ಯಾಡ ಸುಮ್ಮನೆ ಹೋಗ.
ಯಾರ ಕಚ್ಚಾರ ಹುಡುಗಿ ಕೇಳಲಿಲ್ಲಗ ಹೇಗ, ಯಾರ ಕಚ್ಚಾರ ಹುಡುಗಿ ಕೇಳಲಿಲ್ಲಗ ಹೇಗ.
ಏ ಬ್ರಹ್ಮದೇವರ ಸೃಷ್ಟಿ ಮಾಡ್ಯಾನ ಕೇಳ ಚಂದಂಗ, 8 ವರ್ಷ 6 ತುಂಬಿ ತುಂಬಿತು ಅವಾಗ. ಏ ಬಾಲಕ ಹುಡುಗಿ ಬಾಲಕ ಬಾಲಕ ಅಂದ್ರ ಬ್ರಹ್ಮ ದೇವಗ ಆಗ,
ಬಾಲಕ ಅಂದ್ರ ಬ್ರಹ್ಮದೇವಗಾಗ,
ಬಾಲಕ ಅಂದ್ರ ಬ್ರಹ್ಮ ದೇವಗ ಆಗ. ಸೃಷ್ಟಿ ಮಾಡುತ್ತ ಹೊಂಟಾನ ಕೇಳ ಹೆಂಗ ಹೆಂಗ, ಸೃಷ್ಟಿ ಮಾಡುತ್ತ ಹೊಂಟಾನ ಕೇಳ ಹೆಂಗ.
ಕತ್ತಿಯಾಗ ಕುಣಿಬ್ಯಾಡ ತುಂಬ ಹೋಗ,
ಕತ್ತಿಯಾಗ ಕುಣಿಬ್ಯಾಡ ಸುಮ್ಮನೆ ಹೋಗ.
ಯಾರ ಕಚ್ಚಾರ ಹುಡುಗಿ
ಏ 30 ಕಲ್ಪದಾಗ ಎತ್ತನ ಆಗ, ಕಲ್ಪಕ ಒಂದದ ಹೆಸರು ಬಂತ ಬ್ರಹ್ಮದೇವಗ. ಏ 30 ಕಲ್ಪಕ ಒಂದ ಅಮಾವಾಸ್ಯೆ ಆಗೈತಿ ನನಗ,
ಮೂವತ್ತ ಕಲ್ಪಕ ಒಂದ ಮಜಿ ಆಗ್ಯದ ನನಗ,
30 ಕಲ್ಪಕ ಒಂದ ಅಮಾವಾಸ್ಯೆ ಆಗ್ಯದ ನನಗ. ಪದ ಹಾಡಬೇಕ ಕಸರು ಇಲ್ಲದಂಗ, ಪದ ಹಾಡಬೇಕ ಕಸರು ಇಲ್ಲದಂಗ.
ಏ ಕತ್ತಿಯಾಗ ಕುಣಿಯಬ್ಯಾಡ ತುಂಬ ಹೋಗ,
ಏ ಕತ್ತಿಯಾಗ ಕುಣಿ ಬ್ಯಾಡ ಸುಮ್ಮನೆ ಹೋಗ.
ಯಾರ ಕಚ್ಚಾರ ಹುಡುಗಿ ಹೇಳ
ಏ ಬ್ರಹ್ಮದೇವರ ಸೃಷ್ಟಿ ಮಾಡ್ಯಾನ ಕೇಳ್ರಿ ಜಗದಾಗ, 15 ಕಲ್ಪಕ ಒಂದ ಹುಣ್ಣಿಮೆ ಆಗ್ಯದ ನನಗ. ಏ ಸುಳ್ಳ ಒದರ್ತಿ ಸುಳ್ಳ ಒದರ ಬ್ಯಾಡ ಹುಡುಗಿ ಕೋತಿ ಹಂಗ,
ಸುಳ್ಳದಿಗೆಯ ಬ್ಯಾಡ ಹುಡುಗಿ ಕೋತಿ ಈಗ,
ಏ ಸುಳ್ಳ ಒದರ ಬ್ಯಾಡ ಹುಡುಗಿ ನೀನು ಬಲ್ಲಂಗ, ಕುಡಿಬ್ಯಾಡ ಹುಡುಗಿ ನೀ ಕೋತಿ ಹಂಗ, ಕುಡಿಬ್ಯಾಡ ಗೆಳತಿ ನೀ ಕೋತಿ ಹಂಗ.
ಏ ಕತ್ತಿಯಾಗ ಕುಣಿಯಬ್ಯಾಡ ತುಂಬ ಹೋಗ, ಕತ್ತಿಯಾಗ ಕುಣಿಯಬ್ಯಾಡ ತುಂಬ ಹೋಗ. ಯಾರ ಕಚ್ಚಾರ ಹುಡುಗಿ ಕೇಳಲಿಲ್ಲಗ ಈಗ, ಯಾರ ಕಚ್ಚಾರ ಹುಡುಗಿ ಕೇಳಲಿಲ್ಲಗ ಈಗ.
ಅದಕ್ಕ ಕೂಡಿರ್ತಕ್ಕಂತಹ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಿದ್ದಪ್ಪಣ್ಣ, ವಿಷಯ ಬಂದ ಎಲ್ಲಿಗೆ ನಿಂತದ?
ದೈವಕ್ಕ ಏನಾಗ್ಯದ ಬಸವಣ್ಣ? ಏನೇನಾಗ್ಯದ?
ಸರಜೋಡಿ ಹಾಡುವಂತ ಕಲಾವಿದರು ಏನ್ ಹಾಡಕತ್ತಾರ, ಏನ್ ಮಾತಾಡಕತ್ತಾರಪ್ಪ ಅಂತ ಕೇಳಿದ್ರ, ತಾಯಿ ವರ್ಣನೆಯನ್ನ ಕೂಡಿರ್ತಕ್ಕಂಥ ದೈವಕ್ಕೆ ಬಹಳ ಚಂದ ಹೇಳಕತ್ತಾರ.
ಏನ್ ಹಾಡಿ ಏನ್ ಮಾತಾಡ್ಯಾರು? ಹೇಳ್ಯಾರ ಹೇಳ್ಯಾರ.
ಅದ್ರಾಗ ನಮ್ಮ ಯಾವ ಗೋಕಾಕ ನಾಡಿನ ಹುಲಿ ಅನಿಸಿಕೊಂಡಿರ್ತಕ್ಕಂಥ ನಮ್ಮ ಕಪರಟ್ಟಿ ಅರ್ಜುನ ಗುರುಗಳಾಗಿರ್ತಕ್ಕಂಥವ್ರು ಬಹಳ ಚಂದ.
ಏನ್ ಮಾಡ್ಯಾರು?
ಏನಪ್ಪಾ ಅಂತ ಕೇಳಿದ್ರ, ಇವತ್ತು ಹ್ಯಾಂಗ ಬೇಕಪ್ಪ ಅಂತಂದ್ರ ಒಂದು ಮುಗದಾನ್ ಅಂತಕ್ಕಂಥದ್ದು ಬೇಕು.
ಹ, ಹೆಂಗ? ಬೇಕಲ್ಲ.
ಆ ಮುಗದಾನ್ ಅಂತಕ್ಕಂಥ ಜಗ್ಗಿ ಹಿಡಿಯೋರೇನೆ ನಮ್ಮ ಅರ್ಜುನ ಗುರುಗಳು.
ಹೌದಾ?
ಹೌದಲ್ಲ?
ಹೌದು.
ಹೇಳ್ಯಾರವ್ರು ಹೆಂಗ?
ಹೆಂಗ?
ಒಟ್ಟ ನಿನ್ನ ಸಂಪರ್ಕ ಅವರಿಗಾಗಿರಬಾರ್ದು, ಅವರ ಸಂಪರ್ಕ ನಿಮಗಾಗಿರಬಾರ್ದು.
ಹಂಗಾಗಬಾರ್ದದ.
ಹಾ,
ಸೀರೆ ಟಚ್ ದೋತ್ರಕ್ಕಾಗಬಾರ್ದು, ದೋತ್ರ ಟಚ್ ಸೀರೆಗೆ ಆಗಿರಬಾರ್ದು, ಮಕ್ಕಳು ಹುಟ್ಟೋದು ಮಾತ್ರ ಬಿಟ್ಟಿರಬಾರ್ದ.
ಹೌದಲ್ಲ?
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ಲಕ್ಷ್ಮೀ ಪಾರ್ವತಿ ಸರಸ್ವತಿ ದೇವಿ ನಮ್ಮಿಂದ ಹುಟ್ಟ್ಯಾಳಂತ ನಾವು ಹೇಳುವಂಗಿಲ್ಲ.
ಯಾಕ? ಹೇಳುವಂಗಿಲ್ಲ.
ಪರಮಾತ್ಮ ಬ್ರಹ್ಮ ವಿಷ್ಣು ರುದ್ರ ಇಂದ್ರ ಸೂರ್ಯ ಚಂದ್ರ ಇರ್ತಕ್ಕಂಥವ್ರು
ಅವರಿಂದ ಹುಟ್ಟ್ಯಾರ ಅವ್ರು ಹೇಳುವಂಗಿಲ್ಲ.
ಅವ್ರು ಹೇಳುವಂಗಿಲ್ಲ.
ಹೌದಾ?
ಜಗತ್ತಿನೊಳಗೆ ಹೊಟ್ಟೆ ಗಂಡಿನ ಕೀರ್ತಿ ಗಂಡಿನಿಂದ ಹುಟ್ಟಿದಾಗಿರ್ಬೇಕು, ಹೆಣ್ಣಿನ ಕೀರ್ತಿ ಹೆಣ್ಣಿನಿಂದ ಹುಟ್ಟಿದಾಗಿರ್ಬೇಕು ಅಂತಕ್ಕಂಥ
ಹಾ ಹಾ. ಅಂತಂದ್ರೆ ಇಲ್ಲಿ ಹಾಡ್ಬೇಕ.
ಅಂತದ್ ಇವತ್ತು ಹಾಡ್ಬೇಕು.
ಹೌದು.
ಹಾಡ್ರಪ್ಪ ಅಂತಂದ್ರೆ ಚಲೋ, ಇಲ್ಲ ಅಂದ್ರೆ ನಿಮ್ಮನ್ನ ಮಂಗಳಾರತಿ ಮಾಡಿ ಮನೆಗೆ ಕಳಿಸ್ತಾರತ್ತಾರ ಅವ್ರು.
ಹೌದಾ?
ಹೌದಲ್ಲ?
ಹಾ.
ಅದಕ್ಕಾಗಿ
ಮಂಗಳಾರತಿ ಮಾಡಿ ಹಂಗ ಮನೆಗೆ ಕಳಿಸ್ತಾರ ರೊಕ್ಕ, ಮತ್ತ ಮಂಗಳಾರತಿ ಮಾಡಿ ಮನೆಗೆ ಹಚ್ಚಿ ಅಂತ ಹೇಳಿ ಮತ್ತೆ ರೊಕ್ಕ ಕೊಡ್ತಾರಂತೀರಿ.
ಹಾ ಹೆಂಗತಿ?
ಹಾ, ಹೌದೌದು.
ಹೌದಿಲ್ಲ? ಅದಕ್ಕೆ ಯಾಕಂದ್ರೆ ಕೇಳಿದ್ರೆ ಸಿದ್ದಪ್ಪನ ನೀವೇ ಚಲೋನಾ ತಂದಿರ್ಬೇಕು, ಮಂಗಳಾರತಿ ಮಾಡಿ ಕಳಿಸ್ತಾರಂದ್ರ.
ಯಾಕೆ ಬಸವಣ್ಣ? ಹೌದು, ಈಗ ಒಳಗ ಅದು ಹೋಗಿದ್ದಲ್ಲ.
ಹೌದಿಲ್ಲ? ಹಾ, ಅದಕ್ಕ ಯಾಕೆ ಕೇಳುವ, ಇವತ್ತು ನೋಡಿ ಹೆಂಗ ನಾವು ಇವತ್ತು ಸ್ತೋತ್ರ ಮಾಡ್ಕೊಂಡು ಪ್ರಥಮಕ ಗಣಪತಿಯನ್ನು ಸ್ತೋತ್ರ ಮಾಡ್ಕೊಂಡು ಸರಸ್ವತಿ ಕಲಾವಂತರ ಪ್ರಥಮಕ ಬಂದು ಲಕ್ಷ್ಮೀ ದೇವಿನ ನೆನೆದು ಅವ್ರು ಹೇಳ್ರವ್ರು, ನಾವು ಅದನ್ನ ಹಾಡಿಲ್ಲ, ನೀವು ಏನ್ ಮಾಡತ್ತೀರಿ ಕೇಳುವಾಗ ಆತಾರ ಅವ್ರು.
ಹಾ, ಯಾಕ? ಹಾ, ಮಾಡಿದ್ರಿ. ಹಾ ಹಾ, ಹೌದು, ಕಿವ್ಯಾಗ ಹತ್ತಿ ಹಾಕೊಂಡ್ರಿ ಆತಾರ ಅವ್ರ.
ಹಾ, ಅತ್ತೇಳಿ ಹಾಕೊಂಡ್ರಿ ನೀವು ಅಂತ ಕೇಳಿದ್ರ ಅವ್ರು.
ಹಾ ಹಾ ಹಾ,
ನೀವು ನೋಡು ಹಾಡಿರ್ತಕ್ಕಂಥದ್ದು ಹೆಂಗ ಹಾಡ್ರಪ್ಪ ಅಂತಂದ್ರ, ಶಂಕರಿ ದೇವಿ ಜಡಿಯಿಂದ ರೌದ್ರಿ ಶಕ್ತಿ ಹುಟ್ಟರು, ಜಗದಾಗ ರೂರು ಅಂತಕ್ಕಂಥ ದೈತನ ಅಂತ ಹೇಳಿ ಮೆರಿತಿದ್ದ.
ಹೆಂಗ ಹುಟ್ಟು ನಾ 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 ಅಂತೇಳಿ ಬರ್ತಿದ್ದ.
ರೂರು ಅಂತಕ್ಕಂಥ ದೈತನ ಮಾರ್ತನ ಮಾಡಿ ಜಗತ್ತಿಗೆ ಶಾಂತಿ ತಂದು ಕೊಟ್ಟಕ್ಕೆ ನಮ್ಮ ಅವ್ವ ಆದಳು ಅಂತ ಹಾಡಿರ್ತವ್ರು.
ಹಾ ಹಾ, ಹಾಡ್ಯಾರ ಹಾಡ್ಯಾರ.
ಹೌದಲ್ಲ?
ಹಾ,
ಮತ್ತೆ ಇದನ್ನ ಹಾಡ್ಬೇಕಾದ್ರೆ ನಮ್ಮ ಅಪ್ಪನ ಹೊಟ್ಟೆ ಕೂಡ್ಸಲಿಲ್ಲ ಹಾಡ್ರಿ ನೀವು.
ಹಾಡ್ರಿ.
ನಿಮಗ್ ನೀಗೇ ಇಲ್ಲ, ನಿಮಗ್ ನೀಗುದು ಇಲ್ಲ.
ಹಂಗೆ ಆಕೈತಿ.
ಹೌದಲ್ಲ?
ಹಾ ಹಾ, ಯಾಕೋ ಬಸವಣ್ಣ?
ಯಾಕಂತ ಕೇಳ ಸಿದ್ದಪ್ಪನ, ನೀ ಪ್ರಥಮಕ್ಕೆ ಒಂದು ಮಾತು ಮಾತಾಡ್ರಿ, ಅದನ್ನ ಹೇಳಿ ಹೋಗಿನ್ಯ.
ಏನಂತ?
ಹಂಗೆ ನಮ್ಮ ಗದಿಗಪ್ಪನವನ ಮಾತು ಮಾತಾಡಿದ ಸೌದತ್ತಿ ಎಲ್ಲಮ್ಮನ ಗುಡ್ದಾಗ ಎಲ್ಲಮ್ಮದಳು, ಆಕೆ ಗಂಡಸರಿಗೆ ಗಂಡದಾಳ ಅಂತ ಹೇಳಿದ್ರು ಅವ್ರು.
ಹಾ ಹಾ,
ಆ ಮಾತಿ ಕೇಳಿ ನೀವು ಪ್ರಶ್ನೆ ಏನ್ ಉತ್ತರ ಕೊಟ್ಟು ಹೇಳಿ ನನಗೆ ನೀವು?
ಹೌದೌದೌದು. ಏನು ಕೊಟ್ಟ ನಮಕಿನ?
ನನ್ನ ಕೇಳ್ತಾರ ಅವ್ರು ಹೊಳ್ಳಿ.
ಏನಂತ?
ಏನಂತಾರ? ನಾ ಏನ್ ಕೇಳಿ ನಿಮ್ಮನ, ಗಂಡಸರಿಗೆ ಗಂಡದ ಎಲ್ಲಮ್ಮ ಅಂತ ಹೇಳ್ರಿ, ಗಂಡಸರಿಗೆ ಗಂಡ ಎಲ್ಲಮ್ಮ ಅಂತ ಹೇಳಿ ಯಾವ ಪುರಾಣದೊಳಗೆ ಬರ್ತೈತಿ?
ಹಾ ಹಾ, ಹೇಳಿರಿ. ಹಾ ಹಾ,
ಎಲ್ಲಮ್ಮ ಬಗ್ಗೆ ಹೆಣ್ಮಗಳಿದ್ದಳು, ಯಾವ ಗಂಡಗ ಗಂಡ ಹೇಳತ್ತ ಕೇಳಿನ್ಯ, ಯಾವ ಗಂಡ ಮಗನಿಗೆ ಗಂಡ ಹೇಳತ್ತ ಕೇಳೀನಿ.
ಹೌದಾ? ಹೌದೌದೌದು.
ಮತ್ತ ಅದನ್ನ ಯಾಕೆ ಮುಚ್ಚಿಟ್ಟು ಹೋಗಿರಿ?
ಅದನ್ನ ಯಾಕೆ ಮುಚ್ಚಿಟ್ರಿ?
ಅದಕ್ಕೆ ಹೇಳುದ, ಮಾತು ಮಾತಾಡ್ಬೇಕಾದ್ರೆ ಬಾಳ ಎಚ್ಚರ್ಲೆ ಮಾತಾಡ್ಬೇಕತ್ತ.
ಏನಂತ? ಹೌದೌದು.
ಹೌದಲ್ಲ?
ಹಾ,
ಮಾತು ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತದು.
ಹೌದಾ?
ಅದಕ್ಕೆ ಹೇಳಾರ ನನ್ನ ಮಾತ.
ಏನಂತ?
ಏ ಅದು ಎಲ್ಲಮ್ಮನ ಗುಡ್ದಾಗ ಹಂಗಾರ ಈಗ ಸದ್ಯಕ್ಕ ಅಲ್ಲಿ ಗಂಡಸರು ಯಾಕದಾರ ನೀವು ಹೇಳ್ರಿ.
ಹಾ ಹಾ. ಹಾ.
ಮಾವ ಅಲ್ಲ ಹೇಳ್ತಾನ ನಾನು.
ಮಾವ ಮಾವ ಅಣ್ಣ ಮನೆಗೆ ನಾ ಕೂಡ ನೀರ್ ತರ್ತಾನೆ.
ಒಟ್ಟ ನಿನಗ ನೀಗುದಿಲ್ಲ ಅನ್ನ.
ಹಾ ಹಾ.
ಎಂತಾಗ ನಿಮ್ಮವ್ವ ಗಂಡಗೆಲ್ಲ ಕೊಡ್ತಾನ ನಾ, ನಿಮ್ಮ ಅವ್ವನ ನೀಗ್ಲ ನಿನಗ.
ಹೌದಾ?
ನಿಮ್ಮ ಅವ್ವನ ನಿನಗ ನೀಗಿಲ್ಲ ಅಂದ್ರ ನಾ ಕೊಡ್ತಾನ.
ಮಾವ ಅಣ್ಣ, ಮಾವ.
ಹೇಳ್ತಾರ ಅವ್ರ.
ಬಾಯ್ ತುಂಬ ಮಾವ ಅಣ್ಣ.
ಅವ ಅನ್ನ ಕಡೆ ಬಂದಾರಂತ.
ಹೌದು.
ಹೇಳ್ರವ್ರ.
ಏನಂತ?
ನೀ ಗಂಡ ಆದಂದ್ರ ನಾ ಯಾರ್ ತಕ್ಕನು, ನೀ ಮಗ ಆದಂದ್ರ ನಾ ತಾಯಿ ಆಗಿರ್ತನು,
ಹಾ ಹಾ. ಹಾ, ನೀ ಅಣ್ಣ ಆದಂದ್ರ ನಾ ಅಕ್ಕ ಕಳತ್ತ.
ನೀ ಅಜ್ಜ ಆದಂದ್ರ ನಾ ಏನು ಆಯಿ ಆಕರ್ತ.
ಅಯ್ಯ ಅಯ್ಯ ಕಳತ್ತ.
ಇದು ಯಾರಿಗ್ ಗೊತ್ತಿಲ್ಲನ?
ಅವ್ವ.
ಈಗ ಏನಾಗಿ ಬಂದು ಯಾರು ಬೇಕಾಯ್ತು ನನಗ?
ಈಗ ಹೇಳ ನನ್ನ ಗದಿಗೆವ.
ಇದಾಗ ಉಡ್ದಾರ ಕರ್ತನಂದಿ, ಹೊಯ್ ಮಾವ ಅಂದಿ.
ಹಾ ಹಾ. ಹೌದು.
ನಾ ಒಂದ ಮಾತ್ ಕೇಳಿ ನೀನ, ಉಡ್ದಾರ ಏನ್ ಹ್ಯಾಡ್ತ ಕಟ್ಟಾಳೋ ಏನ ತಾಯಿ ಕಟ್ಟಾಳೋ ಹೇಳ.
ಹಾ ಹಾ. ತಾಯಿ ಕಟ್ಟಾಳ. ಹೇಳ. ಹಾ.
ಉಡ್ದಾರ ಒಟ್ಟ ಹ್ಯಾಡ್ತಿ ಗಂಡ ಕಟ್ಟಾಳಪ್ಪ ಅಂದ್ರ ಹೌದಪ್ಪ ತಿನ್ಯ.
ಹೌದು.
ನಿನ್ನಂತಾರ ಜಗದಾಗ ಮತ್ತೆ ಯಾರು ಇರ್ದಿರ್ಕಿಲ್ಲ ಮತ್ತ.
ಹಾ, ನನ್ನ ಗದಿಗೆ ಅಂತ ಗದಿಗೆ ಹೇಳ್ತೀನಿ.
ಹಾ, ಹೌದಲ್ಲ?
ತುಪ್ಪನಿಕೆ.
ನೋಡ, ಅದಕ್ಕೆ ಹೇಳ್ತಾನ, ಬೇಕಾರ ನನ್ನ ಮಾವ ಮಾಡ್ಕೊ ಬಂದ, ಬೇಕಾರ ನನ್ನ ಮಗನ ಮಾಡ್ಕೊ ಬಂದ.
ಹೌದಾ?
ಏನಿ ಏನ್ ಹಾಕಿ ನೋಡ್ ಅದ ಹಾಕನಂತಾರ ಅವ್ರು.
ಹಾ ಹಾ.
ನಾ ಬಂದಾಗಿಂದ ನೀನು ಹುಡುಗಿ ಅನ್ನತ್ತ, ನೀ ಹುಡುಗನ ಅನ್ಬೇಕಲ್ಲ, ಮತ್ತೆ ಯಾಕೆ ಹುಡ್ದಾರ್ ಕಟ್ತಾನಂದಿ?
ಮಾಡ್ಬೇಕಲ್ಲ. ಅದ್ಯಾಕಂದಿ?
ಅದನ್ನ ಅನ್ನುವಂಗಿಲ್ಲ.
ಹಾ ಹಾ.
ಅದಕ್ಕಾಗ ಒಬ್ಳಿ ಮಾಡಿ ಗಟ್ಟಿಯಾಗ ರೊಟ್ಟಿ ಮಾಡುವಂಗಿಲ್ಲ.
ಹಾ ಹಾ.
ಅಂತಾವ್ ಯಾವ್ರು ನಮಗ್ ಬ್ಯಾಡ ಆಗೈತಿ ಹೊಟ್ಟೆ.
ಹೌದೌದು.
ಅದಕ್ಕೆ ಯಾಕಂದ್ರೆ ನಮಗ ಉಗ್ರ ಹಾಕಾಕಿನ ಅಲ್ಲಿ ಕೂತಾರ ಗುರುಗಳು.
ಹೌದಾ?
ಅಂತ ಹೊಟ್ಟೆ ಬ್ಯಾಡ್ತಾನೆ ಹೇಳ್ಯಾರ ಅವರು.
ಹೌದೌದು.
ಹೌದಲ್ಲ?
ಹಾ.
ಯಾಕಂದ ಕೇಳಿ ನಿಮ್ಮ ರೂಢ ಅಂತಕ್ಕಂಥ ದೈತನ ಮರ್ದನ ಮಾಡಿ ನಮ್ಮ ಅವ್ವ ಅಂತ ಹೇಳ್ರ ಅವರು.
ಹೇಳ ಹೇಳ.
ರೂಢ ಅಂತಕ್ಕಂಥ ದೈತನ ನಿಮ್ಮ ಅವ್ವ ಮರ್ದನ ಮಾಡಿದ್ರು ಕರೆ.
ಹಾ ಹಾ. ಖರೆ.
ನಿಮ್ಮ ದೇವಿಗೆಲ್ಲ ಎಷ್ಟೋ ಮಂದಿ ಮಕ್ಕಳು ಹುಟ್ಟಿ ಬಂದೀರ.
ಹೌದಾ?
ಮಕ್ಕಳು ಕೇಳ್ತಾರ ತಾಯಿಗೆ, ಯವ್ವ ಮುತ್ತವ್ವ,
ಏನಂತ? ಹಾ, ಏನ ಯವ್ವ ಗದಿಯವ್ವ.
ನನಗೆ ಹಸುವಾಗೈತಿ ಊಟ ಕೊಡ ಯವ್ವ ಅಂದ್ರ ಅವ್ರು.
ಹೌದಾ?
ಹಡದ ಮಕ್ಕಳಿಗೆ ಉಣ್ಣ ಕೊಡಾಕ ನೀಗಲ್ಲ ಅಂತ ತಾಯಿಯಾಗಿದ್ದೀನಿ,
ಹೌದಾ? ತಾಯಿ ತಗಲ ತಾಯಿ.
ನಿನಗೆ ನೀಗಿಲ್ಲ ಊಟ ಕೊಡಾಕ ಹೇಳಿದೀವಿ ಒಂದು ಮಾತ.
ಹೌದಾ? ಏನಂತ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಅನ್ಸ್ಕೊಂಡಿರ್ತಕ್ಕಂಥ ಪರಮಾತ್ಮ ನಾನು, ಅವನ ಕೊಡ್ರಿ ಹೋಗ್ರಿ,
ಹೌದೌದು. ಅವ ಊಟ ಕೊಡ್ತಾ ನಿಮಗ ಅಂತ ಹೇಳ್ಯಾಳ.
ಅವ ನಿಮಗ್ ಊಟ ಕೊಡ್ತಾನೋ ಹೊಟ್ಟೆ ತುಂಬತೈತಿ ಅಂತ ಹೇಳ ನಿಮ್ಮವ್ವ.
ಹೌದಾ?
ನಿಮ್ಮವ್ವ ಹೆಚ್ಚಿನಕ್ಕಿದ್ರ ಹಡದ ಮಕ್ಕಳ ಊಟಕ್ಕೆ ಬೇಡ ಕಾಲಕ್ಕೆ ನಿಮ್ಮವ್ವ ಕೊಡಾಕ ಯಾಕೆ ನೀಗ್ಲಿಲ್ಲ?
ಏನ್ ಕೈ ಇದ್ರಕಲೋ ಕಾಲ್ ಇದ್ರಕಲೋ?
ಏನ್ ರೊಟ್ಟಿ ಹಿಟ್ಟಿದ್ರ ಕಿಲೋ, ರೊಟ್ಟಿ ಮಾಡಕ ಬರ್ತಾರ ಕಿಲೋ, ಏನ್ರ ಒಂದ್ ಬೇಕಲ್ಲ ಅದಕ್ಕೆ ಆಧಾರ.
ಹಾ, ಬೇಕಲ್ಲ. ಆಧಾರ ಬೇಕಲ್ಲ.
ಯಾಕೆ ನಿಮ್ಮ ಅವ್ವ ಹಸಿದು ಬಂದಿರತಕ್ಕಂಥ ಮಕ್ಕಳಿಗೆ ಊಟ ಕೊಡಕ ನೀಗ್ಲಿಲ್ಲ?
ಹೌದಾ?
ಹಸಿದು ಬಂದಾರಿಗೆ ಊಟ ಕೊಟ್ಟ ನಿಮ್ಮ ಅವ್ವನ ಕೊಟ್ಟನಂದ್ರೆ ನೀನು ಏನ್ ಹೆಚ್ಚ?
ಹೆಚ್ಚ.
ನಿಮ್ಮ ಅವ್ವಾಗ ಒಟ್ಟ ನೀಗಿಲ್ಲ, ನಮ್ಮ ಅಪ್ಪ ಕೊಟ್ಟನಂದ್ರೆ ನಮ್ಮ ಅಪ್ಪ ಹೆಚ್ಚ.
ಹೌದಾ?
ಮುಂದಿನ ಪಾಳಕ್ಕೇನು ನಮ್ಮ ಅಪ್ಪ ಕೊಟ್ಟನೋ ಏನ್ ನಿಮ್ಮ ಅವ್ವ ಕೊಟ್ಟಾಳೋ?
ಹಾ. ಹೇಳ, ಸಂಜೆ 5 ಗಂಟೆಕಂದ್ರೆ ಹಚ್ಚಬೇಕು ಇವಕ್ಕೆ ಹೊತ್ತ.
ಹೌದಲ್ಲ?
ಹೌದಾ?
ಮುಂದಿನ ಪಾಳಕ್ಕಂದ್ರ ಹಸಿದು ಬಂದಾರ ಊಟಕ್ಕೆ ಯಾರು ಕೊಟ್ರ?
ಕೊಟ್ಟಾರ ಹೆಸರು
ಏನ್ ನಮ್ಮಪ್ಪ ಕೊಟ್ಟ, ಏನ್ ನಿಮ್ಮ ಅವ್ವ ಕೊಟ್ಟಳು?
ಅಟ್ಟ
ಎಷ್ಟು ಖರ್ಚು ಬಿಡುದು ಅಟ್ಟ ಕೇಳ್ಕೊಡುದ.
ಸಿಕ್ಕರೆ ಕೆರ್ಕೊಂಡು ಗಾಯ ಮಾಡ್ಕೋಬೇಡ.
ಗಾಯ ಮಾಡ್ಕೊಂತ ವ್ಯವಹಾರ ಬೇಡಾಗೈತಿ.
ಹೌದೌದು.
ಹೌದಲ್ಲ?
ಹಾ.
ಎರಡನೇ ಪದಕ್ಕೆ ಬಂದ ಪದ ಹಾಡಿದ್ರ ಅವರು.
ಏನ್ ಹೇಳ್ಯಾರು?
ಏನೂ ಇಲ್ಲದ ಟೈಮ್ದೊಳಗ ಆದಿ ಒಳಗ ನಮ್ಮ ನಾರಾಯಣ ಶಕ್ತಿ ಇದ್ರು.
ಯಾರಿದ್ರತ್ತ? ಹಾ ಹಾ.
ನಾರಾಯಣ ಶಕ್ತಿಯಿಂದ ಈ ಜಗತ್ತು ಹುಟ್ಟೈತಿ ಅಂತಕ್ಕಂಥ ಮಾತು ಹೇಳಿದ್ರು ಅವ್ರು.
ಹಾ, ನಾರಾಯಣ ಶಕ್ತಿ ಇದ್ರ ಈ ಜಗತ್ತ ಐತತ್ತ, ನಾರಾಯಣ ಶಕ್ತಿ ಇಲ್ಲ ಅಂದ್ರೆ ಈ ಜಗತ್ತ ಇಲ್ಲತ್ತ.
ಆಕೆ ಹೇಳೋದ ಬೇಕಾಯ್ತು ನನಗ.
ಅಲ್ಲಿ ಕೂತಾರಲ್ಲ ಅಲ್ಲಿ.
ಈಕೆ ನಾರಾಯಣ ಅಂದ್ರ ಹೌದಲ್ಲ?
ಆಯ್ತು ಆಯ್ತು, ಈಗ ನಮ್ಮಕ್ಕೆ. ಹಾ.
ನಾರಾಯಣ ಶಕ್ತಿ ಇದ್ರ ಈ ಜಗತ್ತೈತಿ, ನಾರಾಯಣ ಶಕ್ತಿ ಇಲ್ಲ ಅಂದ್ರೆ ಈ ಜಗತ್ತಿಲ್ಲ ಅಂತ ಹೇಳ್ತೀರಿ ನೀವು.
ಹಾ. ಹೇಳ್ಯಾರ ಹೇಳ್ಯಾರ.
ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥ ಸಾಕಷ್ಟು ಅವತಾರಗಳನ್ನ ಎತ್ತಿ ಭೂಮಿ ಮೇಲೆ ಬಂದಾನ.
ಬಂದಾರ ಬಂದಾರ.
ಒಂದೊಂದು ಅವತಾರದೊಳಗ ಒಂದೊಂದು ಪವಾಡಗಳನ್ನ ನಮ್ಮಪ್ಪ ಇರ್ತಕ್ಕಂಥವು ಮಾಡ್ಯಾನ.
ಮಾಡ್ಯಾರ.
ಪುರಾಣದೊಳಗ ಬರೆದಿಟ್ಟಾರ.
ಏನಂತ?
ಏನಪ್ಪಾ ಅಂತ ಕೇಳಿದ್ರೆ, ಸೃಷ್ಟಿಕರ್ತನಾದ ಬ್ರಹ್ಮ ದೇವರಿಂದ ಜಗತ್ತು ಸೃಷ್ಟಿ ಆಕತಿ.
ಹೌದಾ?
ಆ ಬ್ರಹ್ಮದೇವರ ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲ ವಿಷ್ಣು ದೇವರ ಕಾಯ್ತಾನೋ, ರುದ್ರ ದೇವರಾಗಿರ್ತಕ್ಕಂಥ ಸಂಹಾರ ಮಾಡ್ತಾನೋ.
ಹೌದಾ? ಮಾಡ್ತಾನ.
ಈ ಜಗತ್ತ ನಡೆದೈತಿ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳಿಂದ ನಡೆದೈತಿ ಅಂತ ಜಗತ್ತು ಸುತ್ತಿರ್ತೈತಿ.
ಹೌದಾ?
33 ಕೋಟಿ ಎಲ್ಲಾ ದೇವಾನ ದೇವತೆಗಳು ಒಬ್ಬನೇ ಒಬ್ಬ ಒಡೆಯ ಆಗ್ಯಾನ, ಅವನೇ ನಮ್ಮಪ್ಪ ಪರಮಾತ್ಮ.
ಪರಮಾತ್ಮ.
ಅವ ಯಾವ ರೂಟ್ ಹಾಕಿ ಕೊಡ್ತಾನ ಅದ ರೂಟ್ ಹೋಗಿ ಎಲ್ಲರೂ ನಡಿಬೇಕ.
ನಡಿಬೇಕಲ್ಲ.
ಈಗ ನಮ್ಮ ಕಪ್ರಟ್ಟಿ ಅರ್ಜುನ್ ಗುರುಗಳು ಹಾಕಿ ಕೊಟ್ಟ ರೂಟ್ ನಾನು ನಡೆಯತ್ತವ ನೋಡ.
ಹಾ ಹಾ.
ಹಾಗೆ ಪರಮಾತ್ಮ ಹಾಕಿ ಕೊಟ್ಟ ದಾರಿ ಒಳಗೆ ಎಲ್ಲರೂ ನಡೆದಾರ.
ನಡ್ದಾರ ನಡ್ದಾರ.
ಮತ್ ನಿಮ್ಮ ಒಳಗೆ ಯಾಕೆ ಆಗಕ್ ಆಗ್ಲಿಲ್ಲ?
ಹಂಗ್ಯಾಕ್ ಮಾಡ್ರಿ?
ಹೌದಲ್ಲ?
ಹಾ.
ಅದಕ್ಕೆ ಕೇಳ್ತಾರ ಸಿದ್ದಪ್ಪನ.
ಹಾ ಹಾ, ಪರ್ಸಪ್ಪನ ಹಾಡಾಕ ಹೋಗ್ಯಾನ ಹೇಳ ಬಸವಣ್ಣ.
ಹೌದಲ್ಲ?
ಹಾ.
ಅದಕ್ಕ ಯಾಕಂತ ಕೇಳಿದ್ರ, ನಾರಾಯಣ ಶಕ್ತಿ ಇದ್ರ ಅಂತ ಹಾಡಕತ್ತಾರ ಅವರು.
ಹಾ. ಯಾಕಪ್ಪ? ಹಾಡ್ಯಾರ ಹಾಡ್ಯಾರಲ್ಲ.
ನಾರಾಯಣಿ ಅಂದ್ರೆ ಪ್ರಕೃತಿ ಅಂತ ಹೇಳಿ ಪುರಾಣದೊಳಗೆ ಬರ್ದಾರ.
ಬರ್ದಾರ ಬರ್ದಾರ.
ಹೌದಲ್ಲ?
ಹಾ.
ಪ್ರಕೃತಿಗೆ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಅಪ್ಪ ಒಬ್ಬ ಗಂಡಗ್ಯಾನ.
ಹೌದಾ?
ಅಂದ್ರ ಸುಣದೋಳಿ ಹುಡುಗಿಗೆ ಹೆಂಗ ಸುಲ್ತಾನ್ಪುರ ಹುಡುಗ ಗಂಡಗ್ಯಾನ ನೋಡ, ಹಂಗ ನಿಮ್ಮ ಅವ್ವಾಗ ಹೋಗ್ಬೇಕೀಗ ನಮ್ಮ ಅಪ್ಪ ಗಂಡಗ್ಯಾನ.
ಹಾ ಹಾ. ಹಾ ಹಾ. ಗಂಡದಾನ ಗಂಡ.
ಗಂಡ ಹೆಂಡತಿ ಅಂದ್ರೆ ಏನ?
ಹೆಂಗ?
ಈಗ ಸದ್ಯಕ್ಕೆ ಸಿದ್ದಾಪುರ ಇಟ್ಟಾಗ ಈಗ ಕರಿಯಮ್ಮದೇವಿ ಜಾತ್ರೆ ನಡೆದೈತಿ.
ಹಾ. ನಡ್ದೈತಿ ನಡ್ದೈತಿ.
ಕರಿಯಮ್ಮದೇವಿ ಜಾತ್ರೆ ನಡೆದೈತಿ. ಹೆಣ್ಮಕ್ಳು ಬಂದಾರು, ಗಂಡ ಮಕ್ಕಳು ಬಂದಾರು.
ಬಂದಾರ ಬಂದಾರ.
ಗಂಡ ಮಕ್ಕಳು ಬರ್ಬೇಕಾದ್ರೆ ಮನ್ಯಾಗ ಯಾರು ಕೇಳಿ ಬಂದಿಲ್ಲ ಅವರು.
ಹಾ ಹಾ ಹಾ.
ಯಾರು ಕೇಳ್ರಿ ಮತ್ತೆ ಶಂಕರನ?
ಯಾರು ಯಾರು ಕೇಳಕ್ ಸಾಧ್ಯ ಇಲ್ಲ.
ಯಾರು ಕೇಳಂಗಿಲ್ಲ ಅವರು.
ಹೌದೌದು.
ಹೌದಲ್ಲ?
ಹಾ.
ಇವ್ರು ಏನ್ ಮಾಡ್ತಾರೆ ಹೆಣ್ಮಕ್ಳಂದ್ರ, ಮನ್ಯಾಗ ಗಂಡಗಳು ಕೇಳಿ ಬಂದಿರ್ತಾರೆ ಇವ್ರು.
ಏನ್ ಮಾಡ್ಯಾರು? ಏನಂತ?
ಮಾವ, ನಾವ್ ಅಲ್ಲಿ ಜಾತ್ರೆ ಕರಿಯಮ್ಮದೇವಿ ಜಾತ್ರೆ ವಾರ ಬಿಟ್ಟಾರ ಮತ್ತ ಇವತ್ತು ಜಾತ್ರೆಗೆ ಹೋಗಾರ ನೋಡ ಸುಲ್ತಾನ್ಪುರ ಹುಡುಗ ಸುಣದೋಳ ಹುಡುಗಿ ಹಾಡ್ಲಕ್ ಬರತ್ತಾರಂತ.
ಹಾ. ಹಾ. ಹಾ ಹಾ. ಅಲ್ಲ, ಹೋಗೋರಂದ್ರ ಹೋಗೋರಲ್ಲ.
ನಾವ್ ಹೋಗಾರ ಅಂದ ಹೋಗಾರ. ಯಾವ ಕೇಳಿ ಬಂದ್ರು ಹಂಗ ಬಂದ್ರೆ ಕರೆ ಕರೆ ಹೇಳ್ರಿ.
ಕೇಳಿ ಬಂದ್ರಿ ನೀವ?
ಹ್ಞೂ ಅನ್ನತಾರ ಅವ್ರು.
ಹಾ, ಹ್ಞೂ ಅನ್ನಬೇಕ.
ಹ್ಞೂ ಅನ್ನಬೇಕ.
ಹಾ ಹಾ.
ಹೌದಿಲ್ಲ?
ಹೌದು.
ಹೆಣ್ಮಕ್ಳು ಇಲ್ಲಿ ಬರ್ಬೇಕಾರ ನಮ್ಮ ಅಪ್ಪನ ಕೇಳಿ ಬಂದಾರ.
ಹಾ ಹಾ.
ನಮ್ಮ ಅಪ್ಪ ಬರ್ಬೇಕಾರ ಇವ್ರು ಯಾರನ್ನೂ ಕೇಳಿ ಬಂದಿಲ್ಲ ಮತ್ತ.
ಕೇಳಿಲ್ಲ ಕೇಳಿಲ್ಲ.
ಹಾ, ನೀ ಎಲ್ಲಾರು ಮತ್ತೆ ಕೇಳಿ ಬಂದ್ರ ನೀ ಅನ್ಕೊಂಡಿ.
ಹಾ ಹಾ.
ಕೇಳುವಂತ ಧರ್ಮದವ್ರು ನಾವು ಅಲ್ಲ ಮತ್ತ.
ಅಲ್ಲ ಅಲ್ಲ ಅಲ್ಲ.
ಯಾಕಂದ್ರೆ ಧರ್ಮ ಇರುವುದು ನಿನಗೈತಿ.
ಹೌದೌದು.
ಗಂಡನ ಧರ್ಮ ಒಳಗ ನಡೆಯುವಂತ ಹೆಣ್ಮಗಳು ಮಾತ್ರ ಪತಿವ್ರತ ಹೆಣ್ಮಗಳು ಅನ್ಸ್ಕೊಂಡಾಳ.
ಹೌದಾ?
ನಾ ಯಾವ ದಾರಿ ತೋರಿಸ್ತಾನ ಅದೇ ದಾರಿ ಒಳಗೆ ನೀ ನಡಿಬೇಕ.
ನಡಿಬೇಕಲ್ಲ.
ಅಂದ್ರ ನೀ ಪತಿವ್ರತ ಗರ್ತಿ ಹೆಣ್ಮಗಳು ನೀ ಮತ್ತ.
ಅಲ್ಲ, ಕುಡ್ರಂದ್ರ ಕುಡ್ರಬೇಕು, ಹೇಳಂದ್ರ ಹೇಳ್ಬೇಕು, ಹೋಗಂದಲ್ಲಿ ಹೋಗ್ಬೇಕು, ಬಾ ಅಂದಲ್ಲಿ ಬರ್ಬೇಕ.
ಹೌದಲ್ಲ?
ಏನು ತಪ್ಪಾಡ್ರೆ ದುಬ್ಬದಾಗ ಗುಮ್ಮರು ಗುಮ್ಮಿಸ್ಕೊಂಡು ಗಪ್ಪ ಮೂಲ್ಯಾಗ ಕೊಡ್ಬೇಕ.
ಹೌದಲ್ಲ? ಇದು ಯಾರ ಧರ್ಮ ಐತಿ?
ಹಾ. ಮಾಡ್ಕೊಂಡ್ ಹೇಳ್ತಿದ.
ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಧರ್ಮ ಐತಿ.
ಹಾ, ನಾನು ಗದಿಗೆ ಹೋಗಿದ್ದೆ.
ಹೌದಲ್ಲ?
ಹಾ.
ಅದಕ್ಕ ಸಿದ್ದಪ್ಪನ ನಾರಾಯಣ ಶಕ್ತಿ ಅದು ಅಂತಕ್ಕಂಥ ಮಾತು ಹೇಳಾರು.
ಏನಾಗ ಬಸವನ?
ನಾರಾಯಣ ಅಂದ್ರೆ ಪ್ರಕೃತಿ, ಪ್ರಕೃತಿ ಒಬ್ಬ ನಮ್ಮಪ್ಪ ಗಂಡಗ್ಯಾನು.
ಹೌದೌದು.
ಆ ಗಂಡ ಹೇಳ್ದಂಗ ನಿಮ್ಮವ್ವ ಕೇಳ್ಯಾರು.
ಕೇಳ್ಯಾರ ಕೇಳ್ಯಾರ.
ಹೌದಲ್ಲ?
ಹಾ.
ಇದು ನೀ ಹಾಡಿರ್ತಕ್ಕಂಥ ಮಾತಿಗೆ ಮಾತ.
ಮಾತ.
ಏನಂದ್ರ ಹುಟ್ಟಿರೋದ್ರ ಕೊಡುವಂಗಿಲ್ಲ ಅಂತಕ್ಕಂಥ ಮಾತು ಗುರುಗಳು ಹೇಳ್ಯಾರ.
ಹಾ ಹಾ. ಹೇಳ್ಯಾರ.
ಹುಟ್ಟಿರ್ತಕ್ಕಂಥ ಕೊಡೋದು ಬಿಟ್ಟು ಏನ್ ಕೊಡ್ಬೇಕಾಗೈತಿ?
ಏನು ಕೊಡ್ಬೇಕಾಗೈತಿ?
ನಿನ್ನ ಪ್ರಕೃತಿಗೆ ಒಬ್ಬ ಗಂಡ ಏನ್ ನೀ ಹಂಗ ನೀ ಸುಂದರ ಬಂದಿ ಹಂಗ ನಾವು ನಿನ್ನ ಗಂಡ ಹ್ಯಾಂಗ ಬಂದು ನೋಡು, ಹಂಗ ನಿಮ್ಮ ಅವ್ವಾಗ ಒಬ್ಬ ನಮ್ಮ ಅಪ್ಪ ಗಂಡಗ್ಯಾನ.
ಹಾ ಹಾ. ಹೌದು. ಗಂಡ ಯಾರ?
ಇದು ಮುಗೀತು.
ಹಾ.
ನಮ್ಮ ಅಪ್ಪನ ಇತಿಹಾಸ ಹೆಂಗೈತಿಪ್ಪ ಅಂತ ಕೇಳಿದ್ರ, ವಿಕಲ್ಪ ಶೂನ್ಯದೊಳಗ ದೇವ ಕಲ್ಪದಾಗ ಶೂನ್ಯ ಯಾವ್ದಿತ್ತಪ್ಪ ಅಂತ ಕೇಳಿದ್ರ ವಿಕಲ್ಪ ಶೂನ್ಯ ಇತ್ತು.
ಹೆಂಗೈತಿ? ಹಾ ಹಾ. ಕಲ್ಪದಾಗ ಇತ್ತು.
ಕಲ್ಪ ಯಾವ್ದಿತ್ತಪ್ಪ ಅಂತ ಕೇಳಿದ್ರ ದೇವ ಕಲ್ಪ ಇತ್ತು.
ದೇವಕಲ್ಪ.
ವಿಕಲ್ಪ ಶೂನ್ಯದೊಳಗ ದೇವ ಕಲ್ಪದೊಳಗ ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಪರಬ್ರಹ್ಮ ಇದ್ದ.
ಹಾ ಹಾ. ಇತ್ತ.
ಪರಬ್ರಹ್ಮನಿಂದ ಏನಾಗೈತಪ್ಪ ಅಂತ ಕೇಳಿದ್ರೆ ಇಡೀ ಜಗತ್ತವೇ ಸೃಷ್ಟಿಯಾಗೈತಿ.
ಹೌದಾ?
ಜಗತ್ತಂದ್ರ ಜಗತ್ತಿನೊಳಗೆ ಇಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಜಗತ್ತೈತಿ ಇದು.
ಏನ? ಆಯ್ತಾ?
ಈ ಜಗತ್ತಿನಾಗ ಎಲ್ಲಾ ವಸ್ತುಗಳದಾವು.
ಅದಾವ ಅದಾವು.
ಸೂರ್ಯ ಅದಾನ, ಚಂದ್ರ ಅದಾನ, ಗ್ರಹ ಅದಾವ, ನಕ್ಷತ್ರ ಅದಾವ.
ಹಾ ಹಾ. ಅದಾವ ಅದಾವು.
ಇವತ್ತು ಕಣ್ಣಿಗೆ ಕಾಣುವಂತ ವಸ್ತು ಐತಿ, ಕಣ್ಣಿಗೆ ಕಾಣಲಾರ್ದಂತ ವಸ್ತು ಐತಿ.
ಆಯ್ತು.
ಈ ಭೂಮಿ ಮ್ಯಾಲ ಪ್ರತಿಯೊಂದು ಏನಪ್ಪಾ ಅಂತ ಕೇಳಿದ್ರೆ ಜಗತ್ತಿರ್ಬೇಕಾರ ನಮ್ಮ ಅಪ್ಪನಿಂದಲೇ ಈ ಜಗತ್ತು ಹುಟ್ಟೈತಿ.
ಹಾ ಹಾ, ನಮ್ಮಪ್ಪ. ಹತ್ತೈತಿ.
ಅದೇ ಪರಬ್ರಹ್ಮ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ ಜಗತ್ತನ್ನೆಲ್ಲ ಸೃಷ್ಟಿ ಮಾಡಿಬಿಟ್ಟ.
ಏನ್ ಮಾಡ್ಯಾರ?
ಮುಂದೆ ಹೆಂಗೆ ಸೃಷ್ಟಿ ಮಾಡ್ಬೇಕಂತ ವಿಚಾರ ಮಾಡಿದ.
ಮಾಡಿ.
ವಿಚಾರ ಮಾಡಿದ ಕಾಲಕ್ಕೆ ಏನಾಗೈತಪ್ಪ ಅಂತ ಕೇಳಿದ್ರ ಬಲಗಡದಿಂದ ಬ್ರಹ್ಮನ ಹುಟ್ಟಿಸಿದ, ಎಡಗಡದಿಂದ ರುದ್ರನ ಹುಟ್ಟಿಸಿದ.
ಏನ್ ಮಾಡ್ಯಾರ? ಹೌದಾ?
ಹೌದಲ್ಲ?
ಹಾ.
ಬಲಗಡದಿಂದ ಬ್ರಹ್ಮನ ಹುಟ್ಟಿಸಿ ಎಡಗಡದಿಂದ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ರುದ್ರನ ಹುಟ್ಟಿಸಿ ಪರಬ್ರಹ್ಮ ಆಗಿರ್ತಕ್ಕಂಥವ ಯಾರಿಗೆ ಬ್ರಹ್ಮನ ಸೃಷ್ಟಿ ಮಾಡ್ಲಾಕ್ ಹಚ್ಚದ.
ಹಾ. ಹುಟ್ಟಿಸಿ ಹಚ್ಚಿದ.
ತಾನೇ ಏನಪ್ಪಾ ಅಂತ ಕಾಯಕ ನಿಂತ.
ಹಾ ಹಾ.
ಹೆಚ್ಚು ಕಡೆ ರುದ್ರ ಹುಟ್ಟಿರ್ತಕ್ಕಂಥವಾಗ ಸಂಹಾರ ಮಾಡ್ಲಂತ ಕಾರ್ಯವನ್ನು ಕೊಟ್ಟ.
ಕೊಟ್ಟಾಳ.
ಹೌದಲ್ಲ?
ಹಾ.
ಬ್ರಹ್ಮದೇವರಿಗೆ ಹೇಳಿದ ಮುಂದೆ ಸೃಷ್ಟಿ ಮಾಡ್ಕೊತ ಹೋಗುತ್ತೇಳಿ.
ಹೇಳಿ.
ಬ್ರಹ್ಮದೇವರಾಗಿರ್ತಕ್ಕಂಥವ್ ಏನ್ ಮಾಡ್ಬೇಕಂತ ವಿಚಾರ ಮಾಡಿದ.
ಮಾಡಿದ.
ಅವಾಗ ಏನಪ್ಪಾ ಅಂತ ಕೇಳಿದ್ರೆ ಬ್ರಹ್ಮದೇವರಿಂದ 11 ಸೃಷ್ಟಿ ಭೂಮಿ ಮೇಲೆ ಅದು.
ಆಗ್ಯಾವ ಆಗ್ಯಾವ.
ಈ 11 ಸೃಷ್ಟಿ ಆಗಿರ್ತಕ್ಕಂಥವೆಲ್ಲ ಭೂಮಿ ಮೇಲೆ ಅಜರಾಮರ ಉಳ್ಕೊಂಡವ.
ಹಾ ಹಾ.
ಯಾವ ಸೃಷ್ಟಿ ಬೇಕಂತ ಕೇಳಿದಂದ್ರೆ ಈಗ ಸದ್ಯಕ್ಕೆ ಹೇಳಕ್ಕೂ ರೆಡಿ.
ರೆಡಿ.
ಹೌದಲ್ಲ?
ಹಾ.
ಬ್ರಹ್ಮದೇವರಿಂದ ಭೂಮಿ ಮೇಲೆ 11 ಸೃಷ್ಟಿ ಅದು.
ಆಗ್ಯಾವ.
11 ಸೃಷ್ಟಿ ಎಲ್ಲ ಭೂಮಿ ಮೇಲೆ ಅಜರಾಮರವಾಗಿ ಉಳ್ಕೊಂಡು.
ಉಳ್ತಾವ್.
ಅವಾಗ ಬ್ರಹ್ಮದೇವರು ವಿಚಾರ ಮಾಡಿದ.
ಏನ್ ಮಾಡ್ಯಾರ?
ದೇವತೆಗಳನ್ನ ಹುಟ್ಟಿಸಿದ, ದಾನವರನ್ನ ಹುಟ್ಟಿಸಿದ, ಮಾನವರು ಹುಟ್ಟಿಸಿದ.
ಹುಟ್ಟಿಸಿದ.
ಏನ್ ಹ್ಯಾಂಗ ಮಾಡ್ಬೇಕಂತ ವಿಚಾರ ಮಾಡಿದ.
ಹಾ.
ಮಾನವರ ಹುಟ್ಟಬೇಕಾರ ಮೊದಲ ಮನು ಅನ್ನತಕ್ಕಂತ ವ್ಯಕ್ತಿನ ಸೃಷ್ಟಿ ಮಾಡಿಬಿಟ್ಟ.
ಹೌದಾ?
ಮನುವಿನಿಂದಲ್ಲ ಈ ಮಾನವ ಕುಲ ಅಂತ ಹುಟ್ಟಿ ಬಂತು.
ಹುಟ್ಟೈತಿ.
ಈಗ ನಮಗ ನಿಮಗ ಏನಂತ ಕರೀತಾರೋ?
ಮಾನವರ ತಿಳ್ಕೊಂತಾರ.
ಮನುಷ್ಯರು ಅನ್ಬೇಕಾರ ಮನು ಅಂತ ವ್ಯಕ್ತಿ ಮಾನವ ಕುಲಕ್ಕ ಮೂಲ ಬಡ್ಡೆಗೇನು.
ಹಾ ಹಾ.
ಈ ಮನು ಹುಟ್ಟಬೇಕಾರ ನಮ್ಮಪ್ಪ ಬ್ರಹ್ಮದೇವರಿಂದ ಹುಟ್ಟ.
ಹಾ ಹಾ. ಹೌದಾ?
ಏನು ಮನುವದಿಂದ ಯಾರು ಹುಟ್ರ, ಅವರಿಂದ ಯಾವ ಅಂಶ ಬೆಳೀತ ಈ ಜಗತ್ತ ಕರ್ತಾಯುಗ ಏನು ದ್ವಾಪರ ಯುಗ ದಾಟಿ ತ್ರೇತಾಯುಗ ದಾಟಿ ಈಗ ಸದ್ಯಕ್ಕ ಕಲಿಯುಗ ಬರ್ಬೇಕಾರ ನಮ್ಮ ಅಪ್ಪನ ವಂಶ ಹ್ಯಾಂಗ ಬೆಳೆದೈತಿ ಒಟ್ಟ ಒಂದ ಬಡ್ಡಿ ಹಿಡ್ಕೊಂಡು ನಾ ಹಾಡ್ತಾನ.
ಯಾರು ಹುಟ್ಟ? ಹಾ ಹಾ. ದಾಟಿ. ಹಾ ಹಾ. ಹೌದಾ?
ಏನು ನೀ ಏನ್ ಹಾಡ್ಬೇಕು?
ಏನ್ ಹಾಡ್ಬೇಕು?
ನಾರಾಯಣ ಶಕ್ತಿದ ಇಟ್ಟಿ.
ನಾರಾಯಣ ಶಕ್ತಿದಿಂದ ಯಾ ಹೆಣ್ಮಗಳು ಹುಟ್ಟ, ಯಾ ಹೆಣ್ಮಗಳು ಯಾರು ಈಗ ವಂಶ ಪರಂಪರೆ ಬರ್ಬೇಕ.
ಬರ್ಬೇಕ.
ನಮ್ಮ ಅಪ್ಪ ನೋಡ್, ನಮ್ಮ ಅಜ್ಜನ, ನಮ್ಮ ಅಪ್ಪ ಹುಟ್ಟಿ, ನಮ್ಮ ಅಪ್ಪನಿಂದ ನಾವು ಹುಟ್ಟಿ, ಹಿಂಗೆ ನಮ್ಮ ವಂಶ ಬೆಳಿತೈತಿ ನೋಡು.
ಹಾ ಹಾ. ಹಾ ಹಾ.
ಹಂಗ ನಿಮ್ಮ ನಾರಾಯಣ ಶಕ್ತಿದಿಂದ ಬೆಡ್ ಬೆಳೆದಿರ್ಬೇಕು ಮುಂದ.
ಹಾ, ಮುಂದೆ ಬಂದು ಬ್ಯಾರೆದಕ್ಕೆ ಬಂದಳು.
ಬ್ಯಾರೆದವ್ರ ಬಡ್ಡಿ ತರುವಂಗಿಲ್ಲ, ನಿನ್ನ ಬಡ್ಡಿ ಅಟ್ಟೆ ನೀ ಹೇಳು.
ಹೌದಾ?
ನನ್ನ ಬಡ್ಡಿ ಒಟ್ಟ ನಂದು ಏನಂತ ನಾ ಒಟ್ಟ ಕೂತಿರ್ತಕ್ಕಂಥ ದೈವ ಕೇಳ್ತಾನ.
ಹೌದೌದು.
ಹೌದಿಲ್ಲ?
ಹಾ.
ಹಿಂಗ ನಮ್ಮ ಅಪ್ಪಂದೈತಿ.
ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಜಗತ್ತಿರ್ಬೇಕಾದ್ರೆ ಜಗತ್ತಿನೊಳಗೆ ಸೂರ್ಯ ಚಂದ್ರ ಆಗಿರ್ತಕ್ಕ ಎಲ್ಲರೂ ಅದಾರು.
ಅದಾರು.
ಎಲ್ಲರೂ ಹುಟ್ಟಿಸೋ ಯಾರಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಪರಬ್ರಹ್ಮ.
ಪರಬ್ರಹ್ಮ.
ಹೌದಲ್ಲ?
ಹಾ.
ಅನ್ನತಕ್ಕಂಥ ಸ್ಕಂದ ಪುರಾಣ ಭಾಗ ಯಾರು ಬರ್ದಿಟ್ಟಾರು.
ಹಾ.
ಬೇಕಂದ್ರ ಪುರಾಣ ತಂದು ದೈವದಕ್ಕೆ ಹೋಗೋ ಕೊಡಾಕು ರೆಡಿ.
ರೆಡಿ.
ಹೌದಲ್ಲ?
ಹಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಬ್ರಹ್ಮದೇವರ 30 ಕಲ್ಪದಾಗಿದ್ದ.
ಹೆಂಗ್ರಿಪ್ಪ? ಇದ್ದ.
30 ಕಲ್ಪಕ್ಕೆ ಬ್ರಹ್ಮದೇವ ಒಂದು ಅಮಾಶ ಆತು.
ಹಾ.
15 ಕಲ್ಪಕ್ಕೆ ಬ್ರಹ್ಮದೇವ ಒಂದು ಹುಣ್ಣಿಮೆ ಆಯ್ತು.
ಹುಣ್ಣಿಮೆ ಆಗೈತಿ.
ಹೌದಲ್ಲ?
ಹಾ.
30 ಕಲ್ಪಕ್ಕೊಂದು ಅಮಾಶ ಆಗೈತಿ, 15 ಕಲ್ಪಕ್ಕೊಂದು ಹುಣ್ಣಿಮೆ ಆಗೈತಿ.
ಆಗೈತಿ.
ಹೆಂಗ ಬ್ರಹ್ಮದೇವರು ಏನಪ್ಪಾ ಅಂತ 30 ಕಲ್ಪದಾಗ ಅದಾನ.
ಅದಾನ.
ನಿಮ್ಮ ನಾರಾಯಣ ಶಕ್ತಿದ ಹಾಡತ್ತಿ.
ಹಾಡಿದ್ರಿ.
ನಾರಾಯಣ ಶಕ್ತಿ ಯಾವ ಶೂನ್ಯದಾಗ ಅದಾಳು?
ಅದಾಳು.
ನಿಮ್ಮವ್ವ ಯಾವ ಕಲ್ಪದಾಗ ಅದಾಳು?
ಹಾ, ನಿಮ್ಮವ್ವ ಎಂಟು ಕಲ್ಪ ಕಳೆದಾಗ ಒಂದು ಅಮಾಸೆ ಆಗೈತಿ, ಎಂಟು ಕಲ್ಪ ಕಳೆದಾಗ ಒಂದು ಹುಣ್ಣಿಮೆ ಆಗೈತಿ.
ಒಟ್ಟ ಇದಕ್ಕೆಲ್ರಿ ತೋಡಿ ಕೊಟ್ಟ ನಿನ್ನಂತ ಹೆಣ್ಣು ಹಾಡೋ ಜಗತ್ನಾಗ ಯಾರು ಇಲ್ಲ ಅಂತ.
ಹೌದಾ?
ಇದಕ್ಕೆ ನನ್ನ ತೋಡಿಗೆ ತೋಡಿ ನೀ ಇದಕ್ಕೆ ಕೊಟ್ರ ನಿನ್ನಂತವ್ರಿಗೆ ಹೆಣ್ಣು ಹಾಡೋರು ಯಾರು ಇಲ್ಲ.
ಹಾ. ಹೌದೌದೌದು.
ಹೌದಲ್ಲ?
ಹಾ.
ಮುಂದಿನ ಸಂಧಿ ಬರ್ಬೇಕಾದ್ರೆ ನಿಮ್ಮ ತಾಯಿ ಸೃಷ್ಟಿ ಏನಾಗೈತೆ ಅಂತಕ್ಕಂಥದ್ದು ಮುಂದಿನ ಸಂಧಿ ತಕೊಂಡು ಹೇಳ್ತಾರ ಅಂತಕ್ಕಂಥ ಆತ್ಮವಿಶ್ವಾಸ ಅವ್ರ ಬಳಿ ಕೆಟ್ಟು ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ.
ಹಾ. ಇಟ್ಟು. ಹಾ.
ದೈವಿಕ ಅವಶ್ಯಕತೆ ಏನೂ ಇಲ್ಲ.
ಇಲ್ಲ.
ನಮ್ಮ ತಾಯಿನೇ ಶ್ರೇಷ್ಠ ಅಂತ ಸರ್ಜೋಡಿಗಳು ಅಂತ ಹಾಡತ್ತಾರು.
ಹೇಳ್ಯಾರು.
ತಾಯಿ ಅಂತಕ್ಕಂತಾಗಿ ಹೆಂಗ ಶ್ರೇಷ್ಠ ಆಗ್ಯಾಳ ಅವ್ರು ಹೇಳ್ತಾರ.
ಹಾ ಹಾ. ಹೇಳ್ತಾರು.
ಆದ್ರ ತಾಯಿಯಲ್ಲಿ ಎರಡೆರಡು ಭಾವನೆಗಳು ಬಂದವು.
ಅದ್ ಹೆಂಗಿದಾವ್ರಿಪ್ಪ?
ಹೆಂಗ ಬಂದಂತ ಎರಡು ನೋಡಿ ಹಾಡೋದೈತಿ.
ಹಾ.
ಎಲ್ಲಾ ದೈವದ ಶಾಂತದಿಂದ ಕೊಂಡು ಕೇಳಿ.